ಚಿರತೆ ದತ್ತು ಪಡೆದು ಜನ್ಮದಿನ ಆಚರಣೆ, ಮಹತ್ವದ ಸಂದೇಶ ಕೊಟ್ಟ ಶಾಸಕ yasir ahmed khan pathan. ಶಾಸಕ yasir ahmed khan pathan ಅವರಿಗೆ ಜನ್ಮದಿನದ ಸಂಭ್ರಮ. ಪ್ರಾಣಿ ಪ್ರೇಮ ಮೆರೆದು ಚಿರತೆ ದತ್ತು ಪಡೆದ ನಾಯಕ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಬಿಜೆಪಿ ಭದ್ರಕೋಟೆ ಭೇದಿಸಿ ಕಾಂಗ್ರೆಸ್ ಬಾವುಟವನ್ನು ಹಾರಿಸಿದ ಜನನಾಯಕ yasir ahmed khan pathan ಅವರಿಗೆ ಜನ್ಮದಿನದ ಸಂಭ್ರಮ. ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಸಾಕಷ್ಟು ಜನಾನುರಾಗಿ ಕಾರ್ಯಕ್ರಮಗಳನ್ನು ಮಾಡಿದ ಜನನಾಯಕ ಈಗ ಸಮಾಜಮುಖಿ ಕಾರ್ಯವನ್ನು ಕೂಡ ಮಾಡ್ತಿದ್ದಾರೆ. ಜನ್ಮದಿನ ಅಂದರೆ ಕೇಕ್ ಕತ್ತರಿಸಿ ಫ್ಯಾಮಿಲಿ ಜೊತೆಗೆ ಸಂಭ್ರಮಿಸೋದು ಸಾಮಾನ್ಯ. ಆದರೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಚಿರತೆಯನ್ನು ದತ್ತು ಪಡೆದು ಮಹತ್ವದ ಕಾರ್ಯವನ್ನು ಮಾಡಿದ್ದಾರೆ. ಶಾಸಕ yasir ahmed khan pathan ಅವರು ತಮ್ಮ ಗೆಳೆಯರ ಬಳಗದೊಂದಿಗೆ ವಿನೂತನ ಕಾರ್ಯಕ್ರಮದ ಮೂಲಕ ಮಾದರಿಯಾಗಿದ್ದಾರೆ. ಸರಳ ಸಜ್ಜನಿಕೆಯ ರಾಜಕಾರಣಿ, ಯುವಕರ ಕಣ್ಮಣಿ ಎಂದು ಕರೆಸಿಕೊಳ್ಳುವ ಜನನಾಯಕರ ಜನ್ಮದಿನದ ಮಹತ್ವದ ಸಂದೇಶಕ್ಕೆ ಸಾಕ್ಷಿಯಾಗಿದೆ. ಗದಗಿನ ಬಿಂಕದಕಟ್ಟಿ ಪ್ರಾಣಿ ಸಂಗ್ರಹಾಲಯದಿಂದ ಚಿರತೆಯನ್ನು ದತ್ತು ಪಡೆದಿದ್ದಾರೆ. ಸರಳ ವ್ಯಕ್ತಿತ್ವ, ಸ್ನೇಹಜೀವಿ, ಅಭಿವೃದ್ಧಿಯ ಹರಿಕಾರ, ದೀನದಲಿತರ ಆಶಾಕಿರಣ, ಸರ್ವಧರ್ಮದ ನೆಚ್ಚಿನ ನಾಯಕರು ಹಾಗೂ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಜನರ ಆಪತ್ಬಂಧವರಾಗಿರುವ yasir ahmed khan pathan ಅವರ ಜನ್ಮದಿನದ ಪ್ರಯುಕ್ತ ಚಿರತೆಯನ್ನು ದತ್ತು ಪಡೆದು ಮಹತ್ವದ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಕಾಂಗ್ರೆಸ್ ಪಾಳ್ಯದಲ್ಲಿ ಕಾರ್ಯಕರ್ತರಾಗಿ ರಾಜಕೀಯ ಜೀವನವನ್ನು ಆರಂಭಿಸಿ ಜನಪ್ರಿಯ ಶಾಸಕರಾಗಿ, ಜನನಾಯಕರಾಗಿ ಕಾರ್ಯ ಮಾಡುತ್ತಿರುವ ಶಾಸಕರಿಗೆ ದೇವರು ಹೆಚ್ಚಿನ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು, ಸಾಮಾಜಿಕ ಗೌರವ, ರಾಜಕೀಯ ಗೌರವದ ಜೊತೆಗೆ ಜನಸೇವೆಯನ್ನು ಮಾಡುವ ಹೆಚ್ಚಿನ ಶಕ್ತಿಯನ್ನು ದೇವರು ದಯಪಾಲಿಸಲಿ ಎಂದು SHREE KARNATAKA ಕೂಡ ಶುಭ ಹಾರೈಸುತ್ತದೆ. Once again wish you happy birthday ಶಾಸಕ yasir khan pathan.